ಕಾಂಗ್ರೆಸ್ನವರು ಫೋನ್ ಮಾಡ್ತಿದ್ದಾರೆ ಅಂತ ಈಶ್ವರಪ್ಪನವರು ಪದೇ ಪದೇ ಹೇಳ್ತಿದ್ದಾರೆ. ಈಶ್ವರಪ್ಪ ಗಂಡ್ಸಾದ್ರೆ ಹೇಳಿ, ಮಗನಿಗೆ ಸೀಟ್ ಕೊಡಿಸೋ ಯೋಗ್ಯತೆ ಇಲ್ಲ, ಮಗನಿಗೆ ಮಿಲ್ಕ್ ಬಾಟಲ್ ಕೊಟ್ಟು ಕೂಸಲಿ ಎಂದು ನೇರವಾಗಿಯೇ ಸಚಿವ Madhu Bangarappa ವಾಗ್ದಾಳಿ ನಡೆಸಿದ್ದಾರೆ. ಗಂಡಸಾದ್ರೆ ಯಾರಾದ್ರೂ ದೊಡ್ಡ ನಾಯಕರ ಜೊತೆ ಪ್ರಚಾರ ಮಾಡೋ ಫೋಟೋ ತೋರಿಸಿ, ಮಗನಿಗೆ ಸೀಟ್ ಕೊಟ್ಟಿಲ್ಲ ಅಂತ ಚುನಾವಣೆಗೆ ನಿಂತಿರೋ ಲೋಯೆಸ್ಟ್ ರಾಜಕಾರಣಿ, ಇನ್ನೊಂದ್ ಬಾರಿ ಗೀತಾ ಬಗ್ಗೆ ಮಾತಾಡಬೇಡಿ, ಎಚ್ಚರಿಕೆಯಿಂದ ಇರಿ ಎಂದು Madhu Bangarappa ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ರಾಜಕಾರಣ ಮಾಡುವ ಯೋಗ್ಯತೆ ಕಳೆದುಕೊಂಡಿದ್ದೀರಿ ಎಂದು ಈ ವೇಳೆ ಕುಟುಕಿದ್ರು.
ಇದ್ರ ಜೊತೆಗೆ ಮತ್ತೆ ಇವಾಗ ತಮಗೆಲ್ಲ ಗೊತ್ತಿದೆ, ನೀವು ಮಾಧ್ಯಮದಲ್ಲಿ ಬರೆದ್ರಿ ಕೆ ಸಿ ಈಶ್ವರಪ್ಪ ಅವ್ರ ಬಗ್ಗೆ, ಅವರು ಏನು ಉಚ್ಚಾಟನೆ ಆಗಿರೋದು ಅದನ್ನೆಲ್ಲ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಅವ್ರ ಮನೆ ಗಲೀಜನ್ನ ನನ್ನ ಬಾಯಲ್ಲಿ ನಾನು ಹೊಲಸನ್ನು ತಗೊಳೋದಕ್ಕೆ ಹೋಗೋದಿಲ್ಲ. ಆದರೆ ಕೆ ಎಸ್ ಈಶ್ವರಪ್ಪವರು ಇಷ್ಟೊಂದು ವಯಸ್ಸಾಗಿ, ಇಂಥ ವಯಸ್ಸಾಗ್ತಕ್ಕಂಥ ಸಂದರ್ಭದಲ್ಲಿ ಅವರು ಪಾಪ ಕಷ್ಟಪಟ್ಟಿದ್ದಾರೆ, ಅವರೇ ಹೇಳ್ಕೊಂಡಿದ್ದಾರೆ, ನಾವು ಆರ್ ಎಸ್ ಎಸ್ ಅಲ್ಲಿ ನಾವು ಜೀವನ ಇಡೀ ನಾವು ಮಾಡ್ಕೊಂಡು ಬಂದ್ವಿ, yadiyurappa ರು ಪಕ್ಷ ಬಿಟ್ಟು ಹೋದಾಗಲೂ ಕೂಡ ನಾವು ಬಿಡಲಿಲ್ಲ, ಅವರು ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದಾರೆ. ನಾನು ಅದನ್ನು ಉಚ್ಚಾರಿಸೋಕ್ಕೆ ಹೋಗಲ್ಲ, ಯಾಕಂದರೆ ನೀವೆಲ್ಲ ನೋಡಿದಿರಿ. ಆದರೆ ಪದೇ ಪದೇ ಈಶ್ವರಪ್ಪವರು ಕೆಲವು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಒಂದು ಕಡೆಗೆ ಗೀತಾ ಶಿವರಾಜ್ ಕುಮಾರ್ ಅವರು ನನ್ನ ಸೋದರಿ ಸಮಾನ, ಡಮ್ಮಿ ಕ್ಯಾಂಡಿಡೇಟು ಅಂತೇಳಿ ಫಸ್ಟು ಎಲ್ಲ ಸ್ಟಾರ್ಟ್ ಮಾಡಿದರು. ಅದಾದ ಮೇಲೆ ಪದೇ ಪದೇ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಏನು ಅಂತ ಹೇಳಿದರೆ, ನಮಗೆ ಕಾಂಗ್ರೆಸ್ ಅವರು ಫೋನ್ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಅವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈಶ್ವರಪ್ಪ ಅವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅವ್ರು ಗಂಡಸಾದರೆ ನಿಜವಾಗ್ಲೂ, ಅವ್ರು ನಿಜವಾಗ್ಲೂ ಗಂಡಸಾದರೆ ಅವ್ರ ಮಗನಿಗೆ ಸೀಟ್ ಕೊಡಿಸೋ ಯೋಗ್ಯತೆ ಅವರಿಗಿಲ್ಲ. ಅವ್ರ ಮಗನಿಗೆ ಒಂದು ಮಿಲ್ಕ್ ಬಾಟಲ್ ಕೊಟ್ಟು ಅದನ್ನು ಚೀಪ್ಕೊಂಡು ಕೂತ್ಕೊಳ್ಳೋದಕ್ಕೆ ಹೇಳಿ ಅವರಿಗೆ. ಯಾಕೆಂದರೆ ಅವ್ರಿಗೆ ಯಾಕೆ ಇಷ್ಟು ಕೀಳ್ಮಟ್ಟವಾಗಿ ಮಾತಾಡ್ತಿದ್ದೀನಿ ಅಂದರೆ, ಗೀತಾ ಶಿವ ಶಿವರಾಜ್ ಕುಮಾರ್ಗೆ ಅಗೌರವ ಕೊಡ್ತಕ್ಕಂಥ ವ್ಯಕ್ತಿಯನ್ನು ನಾನು ಖಂಡನೆಯನ್ನು ಮಾಡ್ತೀನಿ. ಈಶ್ವರಪ್ಪರೇ, ನಿಮ್ಮಂಥ ಕೀಳ್ಮಟ್ಟದ ರಾಜಕಾರಣಿ ಇನ್ಯಾರೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮಗೆ shivamogga ಜಿಲ್ಲೆಯ ಧ್ವನಿಯಾಗಿ ನೀವು ಇರಬೇಕು ಅಂತ ಹೇಳಿ ಬಂದಿಲ್ಲ. ನಿಮ್ಮ ಮಗನಿಗೆ ಸೀಟ್ ಕೊಟ್ಟಿಲ್ಲ ಅನ್ನೋದಕ್ಕೆ ಮಾತ್ರ ನೀವು ಸೀಮಿತವಾಗಿರ್ತಕ್ಕಂಥ ಲೋಯೆಸ್ಟ್ ರಾಜಕಾರಣಿ ನೀವು. ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿ ಅದು ಹೆಂಗಾದರೂ ಗೊತ್ತಿಲ್ಲ ನಿಮಗೆ. ಲೆಫ್ಟ್ ಸೈಡ್ ಈಶ್ವರಪ್ಪರು, ರೈಟ್ ಸೈಡ್ yadiyurappa ರು ಅಂಥೇಳಿ ನೀವು ಮಾತಾಡ್ತಾ ಇದ್ದೀರಿ. ಆಸ್ತಿ ಅವ್ರು, ಅವ್ರ ಹಕ್ಕು ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಹೆಂಗಾದ್ರೂ ಬೆಳ್ಕೊಳ್ಳಿ, ನಾನು ಅದನ್ನು ಹೇಳೋದಿಲ್ಲ. ಆದರೆ ಗೀತಾ ಶಿವರಾಜ್ಕುಮಾರ್ ಅವ್ರ ತಂಟೆಗೆ ಬಂದರೆ ಬಿ ಕೇರ್ಫುಲ್ ಈಶ್ವರಪ್ಪ ಅವರೇ, ಜನರು ತಿರುಗಿ ಬೀಳ್ತಾರೆ, ಅಭಿಮಾನಿಗಳಿದ್ದಾರೆ. ನಿಮ್ಮಂಥ ಲೆಕ್ಕ ಹೇಳಿದ್ರಲ್ಲ, ಮೂವತ್ತೈದು ಸಾವಿರ ಜನರು ಬಂದುಬಿಟ್ರಂತ ಅವರಿಗೆ ಎಂಥದ್ದು ನಾಮಿನೇಷನಿಗೆ. ನಿಮ್ಮ ಮುಖಕ್ಕೆ ನಿಮ್ಮ ನಾಲಿಗೆಗೆ ಬಣ್ಣ ಹಾಕ್ಕೊಂಡು ಓಡಾಡ್ತಿರಲ್ಲ, ನಾಚಿಕೆ ಆಗೋದಿಲ್ಲ ನಿಮಗೆ?
ಹೆಣ್ಮಗಳಿಗೆ ಗೌರವ ಕೊಡ್ತೀವಿ ಅಂತ ಒಂದು ಕಡೆಗೆ ಹೇಳ್ತೀರಾ, ಚೀಪಾಗಿ ಮಾತಾಡ್ತೀರಿ. ನಿಮ್ಮ ನಾಲ್ಗೆಗೆ ಹುಳುಕು, ಅದಕ್ಕೆ ಮೇಕಪ್ ಹಾಕ್ಕೊಂಡು ಮಾತಾಡ್ತಕ್ಕಂಥ ಕೆಲಸವನ್ನು ಇಡೀ ನಮ್ಮ ರಾಜ್ಯದಲ್ಲಿ ಯಾರಾದರೆ ಫಸ್ಟ್ ಅವಾರ್ಡ್ ಕೊಡೋದೇ ಈಶ್ವರಪ್ಪ ಅವರಿಗೆ. ಅದೊಂದು ಹೇಸಿಗೆ. ಅವ್ರ ಸ್ವಾರ್ಥಕ್ಕೋಸ್ಕರ, ಅವ್ರ ಕುಟುಂಬದ ಸ್ವಾರ್ಥಕ್ಕೋಸ್ಕರ ಇವತ್ತು ರಾಜಕಾರಣಕ್ಕೆ ಬೀದಿಗೆ ತರ್ತಕ್ಕಂಥದ್ದು ವ್ಯವಸ್ಥೆಯನ್ನು ಗೀತಾ ಶಿವರಾಜ್ಕುಮಾರ್ ಆಗಲಿ ನಮ್ಮ ಪಕ್ಷದವರ ಯಾವುದೇ ಕಾರಣಕ್ಕೂ ನಾವು ಸಹಿಸೋದಿಲ್ಲ. You have to be very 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 careful Eshwarappa ಅವರೇ ಇನ್ನು ಮೇಲೆ ಮಾತಾಡಬೇಕಾದ್ರೆ. ಆಮೇಲೆ ನೀವು ಗಂಡಸಾದರೆ ಯಾರು ಒಬ್ರು ದೊಡ್ಡ ನಾಯಕರನ್ನೇ ನಿಮ್ಮ ಜೊತೆಗಿರೋರ್ನ ಕರ್ಕೊಂಬಂದ್ಬಿಟ್ಟು ಫೋಟೋ ತೋರಿಸಿ ಇವ್ರು ನಿಮ್ಮ ಪರವಾಗಿ ನಿಮಗೆ ಏನು ಪ್ರಚಾರ ಮಾಡ್ತಾರೆ ಅಂತೇಳಿ. ಬಿ ಜೆ ಪಿಯವ್ರು ಇರ್ಬೋದು, ನನಗೆ ಗೊತ್ತಿಲ್ಲ, ಯಾಕಂದರೆ ನೀವಿಬ್ಬರು ಎ ಟೀಮ್ ಬಿ ಟೀಮೇ ನೀವು. ಅದು ನಿಮ್ಮ ಹೊಲಸನ್ನ ತಂದು ನಮಗೆ ಕಾಂಗ್ರೆಸ್ಸಿಗೆ ತರ್ತಕ್ಕಂಥದ್ದು ಬೇಡ. ನಿಮಗೆ ನಿಮ್ಮ ವಯಸ್ಸಿಗೆ ಗೌರವ ಕೊಡ್ತೀನಿ, ಆದರೆ ನಿಮ್ಮ ಆ್ಯಟಿಟ್ಯೂಡು, ನಿಮ್ಮ ಸಿಸ್ಟಮ್ಮು, ನಿಮ್ಮ ನಾಲ್ಗೆಗೆ ಇಡೀ ರಾಜ್ಯದ ಜನರು ಕ್ಯಾಕರ್ಸ್ ಉಗಿತಾ ಇದ್ದಾರೆ, ನಿಮಗೆ ಉಗಿತಾ ಇದ್ದಾರೆ. ನೀವೇ ನಿಮಗೆ ಸೀಟ್ ತಗೊಳಕ್ಕಾಗ ಯೋಗ್ಯತೆ ನಿಮಗಿಲ್ಲ, ನಿಮ್ಮ ಮಗನಿಗೂ ಕೊಡ್ಸೋ ಯೋಗ್ಯತೆ ಇಲ್ಲ. ಇನ್ಮೇಲಾದರೂ ಗೌರವದಿಂದ ಇರ್ರಿ. ಯಾಕಂದರೆ ಜನರು ಯಾರು ಮೂರ್ಖರೇನಲ್ಲ. ಮೂರ್ಖರನ್ನು ಮಾಡೋದು ಕೆಲಸ ಮುಗಿದಾಯ್ತು. ನರೇಂದ್ರ ಮೋದಿಯವ್ರಿಗೂ ಆಗೋದಿಲ್ಲ, ಬಿ ಜೆ ಪಿಯವ್ರಿಗೂ ಆಗೋದಿಲ್ಲ, ಈಶ್ವರಪ್ಪ ಅವರಿಗೆ ನಿಮಗಂತೂ ನಿಮ್ಮ ನಿಮ್ಮ ಜಾಯಮಾನದಲ್ಲಿ ಇನ್ಮೇಲೆ ರಾಜಕಾರಣ ಮಾಡೋಕ್ಕೆ ಯೋಗ್ಯತೆಯೂ ನೀವು ಕಳ್ಕೊಂಡ್ಬಿಟ್ರಿ ಇವತ್ತು. ನಾನು ಅನಿವಾರ್ಯವಾಗಿ ನಾನು ಇದನ್ನು ಹೇಳಬೇಕಾಗ್ತದೆ. ಅವ್ರ ವಯಸ್ಸಿಗೆ ಗೌರವವನ್ನು ಬಿಟ್ಟು ಅವ್ರ ಮಾನ ಮರ್ಯಾದೆ ಇರ್ತಕ್ಕಂಥ ಇಲ್ಲದೆ ಇರ್ತಕ್ಕಂಥ ಒಬ್ಬ ರಾಜಕಾರಣಿ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದನ್ನು ನಿಲ್ಲಿಸಬೇಕಾಗತ್ತೆ. ನೀವು ಇದನ್ನು ಇದನ್ನು ನಾನು ಗೌರವದಿಂದ ಹೇಳ್ತೀನ, ಯಾವ ರೀತಿ ಹೇಳ್ತೇನೆ, ನೀವು ಹೆಂಗಾರು ತಗೊಳ್ಳಿ, ನಿಲ್ಲಿಸ್ಬೇಕಾಗತ್ತೆ. ಮಾತೆತ್ತಿದ್ರೆ ನಮಗೆ ಇವ್ರು ಫೋನ್ ಮಾಡಿದರು, ಅವ್ರು ಫೋನ್ ಮಾಡಿದರು, ಪೇಪರಲ್ಲಿ ಒಂದು ಬಿಟ್ಟರೆ, ಪ್ರೆಸ್ ಮೀಟ್ ಬಿಟ್ಟರೆ ಇನ್ನೇನಾದರೂ ಒಂದು ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಮಾಡಿದಾರನ್ರಿ? ಒಂದು ಅವ್ರ ವೇದಿಕೆ ಮೇಲೇ ಅವರೇ ಹಿಂದುಳಿದವ್ರಿಗೆ ಬಿ ಜೆ ಪಿಯಲ್ಲಿ ಎಷ್ಟು ಕೀಳ್ಮಟ್ಟವಾಗಿ ನೋಡ್ತಾರೆ ಅಂಥೇಳಿ ಈಶ್ವರಪ್ಪರೇ ನಿಮ್ಮ ನಿಮ್ಮ ನಾಯಕರುಗಳೇ ಹೇಳಿರೋದು. ನಿಮ್ಮ ಹೊಲಸನ್ನ, ಬಿ ಜೆ ಪಿ ಹೊಲಸನ್ನ ನೀವು ಮಾತಾಡ್ಕೊಳ್ತೀರಿ. yadiyurappa ರ ಕುಟುಂಬದ ಬಗ್ಗೆ, ನಿಮ್ಮ ಪಕ್ಷದ ಬಗ್ಗೆ ನೀವು ಮಾತಾಡ್ಕೊಳ್ಳಿ, no problem, that is internal matter. But don't come into ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ವ್ಯವಸ್ಥೆಗೆ ಹ ಕೈ ಹಾಕಕ್ಕೆ ಹೋಗಬೇಡಿ. We will not spare you. ನಮಗೆ ಆಗೋದಿಲ್ಲ ಅದನ್ನು. ನಾವು ಅನಿವಾರ್ಯವಾಗಿ ಇದನ್ನು ಬೇರೆ ರೀತಿ ಹ್ಯಾಂಡಲ್ ಮಾಡಬೇಕಾಗುತ್ತೆ ಈಶ್ವರಪ್ಪರೇ. ಅದು ಡೆಮೊಕ್ರೆಟಿಕಲಿ ನಮಗೆ ಗೊತ್ತಿದೆ ಹೆಂಗೆ ಹ್ಯಾಂಡಲ್ ಮಾಡ್ಬೇಕು, ನಾವು ಮಾಡ್ತೀವಿ.